ವಾಲಿಬಾಲ್ ಆಡುವಂತಹ ವಿಚಾರಕ್ಕೆ ಗ್ರಾಮದಲ್ಲಿ ಘರ್ಷಣೆಯಾಗಿರುವಂತಹ ಘಟನೆ ರಾಜಕೀಯ ಪ್ರೇರಣೆ ಎಳೆದು ಮಾಡಿ ವಿಷಬೀಜವನ್ನ ಬಿತ್ತಿದ್ದಾರೆ ಅಂತ ಹೇಳಿ ಕನಿಶೆಟ್ಟಿಹಳ್ಳಿ ಗ್ರಾಮಸ್ಥರು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ವಿರುದ್ಧ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು ಚಿಂತಾಮಣಿ ತಾಲೂಕು ಕೆಂಜಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಕನಿಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಲೋಕಸಭಾ ಚುನಾವಣೆ ದಿನದಂದು ಸಂಜೆ ಗ್ರಾಮದ ಹೊರವಲಯದಲ್ಲಿ ವಾಲಿಬಾಲ್ ಆಡುವಂತಹ ವಿಚಾರಕ್ಕೆ ಹುಡುಗರ ಮಧ್ಯೆ ಘರ್ಷಣೆಯಾಗಿ ಘಟನೆ ವಿಕೋಪಕ್ಕೆ ತಿರುಗಿ ಸ್ಥಳಕ್ಕೆ ಗ್ರಾಮದ ಗ್ರಾಮಸ್ಥರು ಆಗಮಿಸಿ ಯುವಕರಿಗೆ ತಿಳಿಹೇಳಿ ಕಳಿಸಿದ್ದಾರೆ ಮತ್ತೆ ಘಟನೆ ಮರುಕಳಿಸಿ ಯುವಕರ ಮಧ್ಯೆ ವಾಗ್ವಾದ ನಡೆದು ಅವರು ಲಾಂಗುಗಳನ್ನು ಹಿಡಿದು ಜಗಳದಲ್ಲಿ ಗಂಭೀರವಾಗಿ ಗಾಯಗಳನ್ನು ಮಾಡಿಕೊಂಡಿದ್ದಾರೆ ಇನ್ನು ಸ್ಥಳಕ್ಕೆ ಕೆಂಜಾರ್ಲಹಳ್ಳಿ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಭೇಟಿ ನೀಡಿ ಘಟನೆಯ ಕುರಿತು ವಿಚಾರಣೆ ನಡೆಸಿ ಪರಸ್ಪರ ನೀಡಿರುವಂಥ ದೂರಿನ ಮೇರೆಗೆ ಈ ಸಂಬಂಧ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ಕೈಗೊಂಡಿದ್ದಾರೆ ಇನ್ನು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಘಟನೆ ಕುರಿತು ಸಮಗ್ರ ಮಾಹಿತಿ ತಿಳಿಯದೆ ಗ್ರಾಮದಲ್ಲಿ ರಾಜಕೀಯ ವಿಷಬೀಜವನ್ನು ಬಿತ್ತಿ ರಾಜಕೀಯವಾಗಿ ಪ್ರೇರೇಪಿಸಿ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಜನರ ಮಧ್ಯೆ ರಾಜಕೀಯದ ವಿಷಬೀಜವನ್ನು ಬಿತ್ತಿರುವಂಥದ್ದು ಸರಿಯಲ್ಲ ಅಂತ ಹೇಳಿ ಬ್ಲಾಕ್ ಕಾಂಗ್ರೆಸ್ನ ವರಿಷ್ಠ ಹಾಗೆ ಪರಿಶಿಷ್ಟ ಪಂಗಡ ಘಟಕದ ಅಧ್ಯಕ್ಷ ಶಂಕರಪ್ಪ ಅವರು ಆರೋಪವನ್ನು ಮಾಡಿದ್ದಾರೆ ತಾಲೂಕ್ ಉದ್ಧಾರ ಮಾಡಕ್ ನೋಡ್ತಿದ್ರೆ ಇವ್ರ ಇಂತಹ ಇಲ್ಲಿ ನಡೆದ ಘಟನೆ ಮಾಜಿ ಶಾಸಕರು ಸುಮ್ ಸುಮ್ನೆ ರಾಜಕೀಯ ಬೆರೆಸಿ ಅದನ್ನ ವಿಷಿ ಬೀಜ ಬಿತ್ತಿ ಸುಮ್ ಸುಮ್ನೆ ತಾಲೂಕ್ ಉದ್ಧಾರ ಮಾಡಕ್ ನೋಡ್ತಿದ್ರೆ ಇವ್ರ ಇಂತಹದನ್ನು ಮಾಡಿ ಇಲ್ಲಿ ನಡೆದ ಘಟನೆ ಮಾಜಿ ಶಾಸಕರು ಸುಮ್ ಸುಮ್ನೆ ರಾಜಕೀಯ ಬೆರೆಸಿ ಅದನ್ನು ವಿಷ ಬೀಜ ಬಿತ್ತಿ ಸುಮ್ಮ ಸುಮ್ಮನೆ ನಿಲ್ಲಿಸಲ್ಲದ ಆರೋಪಗಳನ್ನು ನಮ್ಮ ಸಚಿವರ ಮೇಲೆ ಹೊರಿಸ್ತಾ ಇದ್ದಾರೆ ಆ ಘಟನೆಗೂ ಸಚಿವರಿಗೂ ರಾಜಕೀಯಕ್ಕೂ ಸಂಬಂಧನೇ ಇಲ್ಲ ಅದು ವಾಲಿಬಾಲ್ ಹತ್ರ ಯಾರೋ ಹುಡುಗರು ಆಡ್ಕೊಂಡಿತ್ತು ಗಲಾಟೆ ಅದು ಒಂದು ಮತ್ತೆ ಆ ಗಲಾಟೆ ಆಗಿದ ತಕ್ಷಣ ದೊಡ್ಡವರು ಹಿರಿಯರು ಹೋಗಿ ದಂಡಿಸೋಕೆ ದಂಡಿಸ ದಂಡಿಸಿ ಮಾತಾಡೋಕೆ ಹೋದರೆ ಅವ್ರ ಮೇಲೆ ಚಾಕು ಮಚ್ಚುಗಳಿಂದ ಏನು ಒಂದು ಇದು ಮಾಡಿದ್ದಾರೆ ಮಾಡಿದ ತಕ್ಷಣ ಅವರು ಅವ್ರ ಹತ್ರ ಇರೋ ಲಾಂಗು ಮೊಚ್ಚು ಅಂತ ಮೊಚ್ಚು ಅಂತ ತೋರಿಸಿದಾರಲ್ಲ ಅದನ್ನ ಕಿತ್ಕೊಂಡು ಹೋಗಿ ಹೋಗಿ ಮನೇಲಿ ಇಟ್ಕೊಳ್ಳಕ್ ಹೋದ್ರೆ ಅದನ್ನ ಎತ್ಕೊಂಡು ಹಾಕ್ತಾ ಇದಾರೆ ಸುಧಾಕರ್ ರೆಡ್ಡಿ ಪಾರ್ಟಿಯವರು ಸಚಿವರು ಅವರು ಅಂತ ಸುಳ್ಳು ಆರೋಪ ಮಾಡ್ತಿದಾರೆ ಅವ್ರು ಸುಮ್ ಸುಮ್ನೆ ಇಲ್ಲ ಸಲ್ಲದ ಆರೋಪಗಳು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಏನ್ ಹೇಳ್ಬೇಕು ಅಂದ್ರೆ ಅದು ಮತ್ತೆ ಸೆಕೆಂಡ್ ಪಿಕ್ಚರ್ ಅದು ತಮ್ಮ ಮಾಜಿ ಶಾಸಕರು ಅದನ್ನ ಚೆನ್ನಾಗಿ ಹೇಳ್ಕೊಟ್ಟು ಅವರಲ್ಲಿ పిల్లలకినూ పెద్దోళ్ళకినూ రాజకీయంకి సంబంధం ఉండేది చిన్న చిన్న పిల్లలు కాబట్టి వాళ్ళకి మనం రాజకీయం పెట్టుకొని పోయి తను పెట్టుకునే వెళ్ళా వాలీబాల్ ఆడేవాళ్ళు తగ్గిపోయి మనము ఓటు ఎదుగురా అని చెప్పి ఎవరైనా తీసుకొచ్చేకే వెళ్ళా ఓటు అని చెప్పి అడిగేకే వెళ్ళా ఏమంటే చిన్న చిన్న పిల్లలు కొట్టుకుంటా ఉంటే కన్నా ఇంక ఊరు వాళ్ళు చూసుకోండిక కాబట్టి అక్కడ పైసలు చూసి దండించలేదు తప్పే కన్నా ఈ రాజకీయంకి దీనికి ఈ ఓటు వేయడానికి ఇది సంబంధమే లేదు ಈಗ ಆಲ್ರೆಡಿ ಗೊತ್ತಪ್ಪ ಇಲ್ಲಿ ನಡೆದ ಘಟನೆ ಮಾಜಿ ಶಾಸಕರು ಸುಮ್ ಸುಮ್ಮನೆ ರಾಜಕೀಯ ಬೆರೆಸಿ ಅದನ್ನು ವಿಷ ಬೀಜ ಬಿತ್ತಿ ಸುಮ್ ಸುಮ್ಮನೆ ಸಲ್ಲದ ಆರೋಪಗಳನ್ನ ನಮ್ಮ ಸಚಿವರ ಮೇಲೆ ಹೊರಿಸ್ತಾ ಇದ್ದಾರೆ ಆ ಘಟನೆಗೂ ಸಚಿವರಿಗೂ ರಾಜಕೀಯಕ್ಕೂ ಸಂಬಂಧನೇ ಇಲ್ಲ ಅದು ವಾಲಿಬಾಲ್ ಹತ್ರ ಯಾರೋ ಹುಡುಗರು ಆಡ್ಕೊಂಡಿತ್ತು ಗಲಾಟೆ ಅದು ಒಂದು ಮತ್ತು ಆ ಗಲಾಟೆ ಆಗಿದ ತಕ್ಷಣ ದೊಡ್ಡವರು ಹಿರಿಯರು ಹೋಗಿ ದಂಡಿಸೋಕೆ ದಂಡಿಸ ದಂಡಿಸಿ ಮಾತಾಡಕ್ಕೆ ಹೋದರೆ ಅವ್ರ ಮೇಲೆ ಚಾಕು ಮಚ್ಚುಗಳಿಂದ ಏನೋ ಒಂದು ಇದು ಮಾಡಿದ್ದಾರೆ ಮಾಡಿದ ತಕ್ಷಣ ಅವರು ಅವ್ರ ಹತ್ರ ಇರೋ ಲಾಂಗು ಮೊಚ್ಚು ಅಂತ ಮೊಚ್ಚು ಅಂತ ತೋರಿಸ್ತಿದಾರಲ್ಲ ಅದನ್ನು ಕಿತ್ಕೊಂಡು ಹೋಗಿ ಎತ್ಕೊಂಡು ಹೋಗಿ ಮನೇಲಿ ಇಟ್ಕೊಳಕ್ಕೆ ಹೋದರೆ ಅದನ್ನು ಎತ್ಕೊಂಡು ಹಾಕ್ತಾ ಇದ್ದಾರೆ ಸುಧಾಕರ್ ರೆಡ್ಡಿ ಪಾರ್ಟಿಯವರು ಸಚಿವರು ಪಾರ್ಟಿಯವರು ಅಂತ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅವರು ಸುಮ್ಮ ಸುಮ್ಮನೆ ಇಲ್ಲಿ ಇಲ್ಲಿಸಲ್ಲದ ಆರೋಪಗಳು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಈಗ ರಾಷ್ಟ್ರವಾಗಿ ಏನು ಹೇಳಬೇಕು ಅಂದ್ರೆ ಅದು ಮತ್ತೆ ಸೆಕೆಂಡ್ ಪಿಕ್ಚರ್ ಅದು ತಮ್ಮ ಮಾಜಿ ಶಾಸಕರು ಅದನ್ನು ಚೆನ್ನಾಗಿ ಹೇಳ್ಕೊಟ್ಟು ಅವರಲ್ಲಿ ಇಲ್ಲಿ ಸಲದ ಆರೋಪಗಳು ಮಾಡ್ಸೋಕ್ಕೆ ಸಚಿವರ ಮೇಲೆ ಏನೋ ಅಭಿವೃದ್ಧಿ ಕೆಲಸ ಮಾಡಿ ತಾಲೂಕು ಡೆವಲಪ್ ಮಾಡಬೇಕು ಅಂತ ಅವ್ರು ಕನಸ್ಕೊಂಡು ಹಗು ಹಗಳು ರಾತ್ರಿ ದುಡಿದು ಅವರು ತಾಲೂಕಿನ ಉದ್ಧಾರ ಮಾಡಕ್ಕೆ ನೋಡ್ತಿದ್ರೆ ಇವರು ಇಂಥದ್ದನ್ನು ಮಾಡಿ ತಾಲೂಕನ್ನ ಸೋಲಿಸಿದ್ದಾರೆ ಅಂದರೆ ಪ್ರೆಸ್ಟೇಷನ್ ಮೇಲೆ ಅವ್ರು ಏನು ಮಾಡ್ತಿದ್ದಾರೆ ಅಂತ ಏನು ಹೇಳ್ತಿದ್ದಾರೆ ಏನು ಮಾಡಬೇಕು ನಾವೇನು ಇದು ಅಂತ ಅವ್ರಿಗೆ ಗೊತ್ತಿಲ್ದಿರ ಹಿಂಗೆ ಹುಡುಗರನ್ನ ರೂಚಿಗಡ್ಡಿ ಬಿಸಿಬೀದ ಬಿಚ್ಚಿ ಬಿತ್ತನೆ ಮಾಡಿ ಈ ಅಶಾಂತಿ ವಾತಾವರಣ ಉಂಟು ಮಾಡ್ತಿದ್ದಾರೆ ಹೊರ್ತು ಇದರಲ್ಲಿ ಯಾವ ಆರೋಪವೂ ಇಲ್ಲ ಅವ್ರನ್ನ ಓಟು ಕೇಳಲೂ ಇಲ್ಲ ಯಾರು ಮುನ್ನೂರು ಮೀಟ್ರ್ ಬೂತಿಂದ ಮುನ್ನೂರು ಮೀಟ್ರಿಂದ ಆಚೆ ವಾಲಿಬಾಲ್ ಆಡುವಾಗ ಗಲಾಟೆ ಆಗಿದ್ದು ಹಿರಿಯರಿದ್ದಾರೆ ಹಿರಿಯರು ಹೋಗಿ ದಂಡಿಸಿದ್ದು ದಂಡಿಸಿದ್ದಕ್ಕೆ ಸುಮ್ಮನೆ ಗ್ಯಾಂಗ್ ಕಟ್ಕೊಂಡು ಮತ್ತೆ ಎಲ್ಲ ಪ್ಲಾನ್ ಪ್ರಕಾರ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅವ್ರೆತ್ಕೊಂಡು ಬಂದಿದ್ದಂತ ಮೊಚ್ಚನ್ನು ಮುಂಜು ಅನ್ನೋ ಹುಡುಗ ಕಿತ್ಕೊಂಡು ಎಡಗೈಯಲ್ಲಿ ಇಟ್ಕೊಂಡಿದ್ದಾರೆ ನೀವು ಗಮನಿಸಬೇಕಾದ್ರೆ ಪದೇ ಪದೇ ಅದನ್ನೇ ಜೂಮ್ ಮಾಡಿ ತೋರಿಸಿದ್ದಾರೆ ಎಡಗೈಯಲ್ಲಿ ಇಟ್ಕೊಂಡು ಬಚ್ಚಿಕ್ಕೊಂಡು ಹೋಗ್ತಾಯಿದ್ರೆ ಅದನ್ನು ಲಾಂಗ್ ಮೇಲೆ ಮೊಚ್ಚ ಮೇಲೆ ಅಟ್ಯಾಕ್ ಮಾಡಿದರೆ ತಪ್ಪು ಸುಳ್ಳು ಅದು ಭೂತ್ಗೂ ಆ ವಾಲಿಬಾಲ್ ಆಡೋ ಜಾಗಕ್ಕೂ ಮುನ್ನೂರು ಮೀಟ್ರ್ ಜಾಗ ವಿಚ್ ಡಿಸ್ಟೆನ್ಸ್ ಇದೆ ಬೇಕಂದರೆ ತಾವು ಹೋಗಿ ನೋಡಿ ಇಲ್ಲ ಏನು ಸುಳ್ಳು ಸುಳ್ಳು ಆರೋಪ ಮಾಡ್ತಿದ್ದಾರೆ ಶಾಸಕರು ಮಾಜಿ ಶಾಸಕರು ಅವ್ರನ್ನೂ ಹೋಗಿ ಒಂಚೂರು ಹೇಳಿ ಘಟನೆ ಯಾವ ಬಗ್ಗೆ ಆಯಿತು ಏನಕ್ಕೋಸ್ಕರ ಆಯಿತು ಹೆಂಗಾಯಿತು ಅಂತ ಹೇಳಿ ಸುಮ್ ಸುಮ್ಮನೆ ಇಲ್ದಿದ್ದು ಸಲದ ಆರೋಪಗಳನ್ನು ಮಾಡಿ ಬಿಸಿ ಬೀಜ ಬಿತ್ತಿ ನೆಮ್ಮದಿ ಹಾಲು ಮಾಡೋಕ್ಕೆ ಅವರು ಸೋಲಿಸಿದ್ದಾರೆ ಅಂತ ಒಂದು ಅಲ್ಲಿ ಸೋಲಿಸಿದ್ದಾರೆ ಅಂತ ಅಲ್ಲಿ ಇವರು ಸುಮ್ಮನೆ ನೆಮ್ಮದಿ ಬಾಳಕ್ಕೆ ಬಿಡಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮೇ ಬಿ ಹಿಂಗೇನೋ ಏನನ್ನ ನಮಗೆ ಗೊತ್ತಿಲ್ಲ ಮೇ ಬಿ ಅವ್ರಿಗೆ ಗೊತ್ತಿರಬೇಕು ಸುಮ್ಮ ಸುಮ್ಮನೆ ಇದು ಇದಕ್ಕೂ ಘಟನೆಗೂ ಈ ಬೂತ್ಗೂ ಈ ಓಟ್ಗೂ ಓಟ್ ಅವ್ರನ್ನ ಯಾರು ಹಾಕು ಅಂತ ಹೇಳಿಲ್ಲ ಹಾಕಬೇಡಿ ಅಂತ ಹೇಳಿಲ್ಲ ಅವ್ರು ಯಾರೂ ಹೊಡೆದೂ ಇಲ್ಲ ಸುಮ್ಮ ಸುಮ್ಮನೆ ಇದು ಸುಳ್ಳು ಆರೋಪ ಅಂತ ನಾವು ಹೇಳ್ತಾ ಇದ್ದೀವಿ ಎತ್ತಿದಾರಾ ಎಲ್ಲಾದರೂ ಬಚ್ಚಿಟ್ಕೊಂಡು ಹೋಗ್ತಿದ್ದಾರೆ ಅದನ್ನು ತಾವು ಸೂಕ್ಷ್ಮವಾಗಿ ಗಮನಿಸ್ಬೇಕಂತ ಹೇಳ್ತಾ ಇದೀನಿ ಮನೆ ಹತ್ರ ಹಿರಿಯರು ಹೋಗಿ ಬುದ್ಧಿವಾದ ಹೇಳಿದಕ್ಕೆ ಅವ್ರ ಮೇಲೆ ಅಟ್ಯಾಕ್ ಮಾಡಕ್ ಬಂದಿದ್ದಾರೆ ಅದನ್ನ ದಾಖಲಿಸ್ತೀವಿ ಪಿಲ್ವೂ ಪಿಲ್ವಿ ಇದು ರಾಜಕೀಯಕ್ಕೆ ಸಂಬಂಧ ಉಂಟಾ ಚಿನ್ನ ಚಿನ್ನ ಪಿಲ್ವ್ರು ಕಾಬಟ್ಟು ರಾಜಕೀಯ ಇಲ್ಲ ವಾಲಿಬಾಲ್ ಆಡೋದಕ್ಕೆ ಓಟ್ ಎದುರಸ್ಕೊಳಕೆ ಇಲ್ಲ ಓಟ್ ಹೇಯ ಅಂತ ಅಡಗೇಕೇ ಇಲ್ಲ ఏమంటే చిన్న చిన్న పిల్లలు కొట్టుకుంటా ఉంటే కన్నా ఇంక ఊరు వాళ్ళు చూసుకో ఉండే కదా కాబట్టి ఆడ పై చూసి దండించలేదు తప్పే కన్నా ఈ రాజకీయంకి దీనికి ఈ ఓటు వేయడానికి దీనికి సంబంధమే లేదు ఈ మేము ఆల్రెడీ రెండు దప్పాలు సాలాజీ కూడా చేసి పంపిస్తామే ఓటు నవ్వద్దు వద్ద గలాట్లు వద్దు ఏమి వద్దో అనేసి మేమంతా పోయి కాదు వద్దప్ప అని చెప్పనేసి దండిస్తుంది దండించి వాళ్ళ ఇంట్లో పంపించే కూడా మూడు దప్పాలు వచ్చి మళ్ళీ చిద్దే పిల్లలు కాసుకొచ్చి మళ్ళీ చిత్తపుల్లతో పిలుచుకొచ్చ మళ్ళీ వాళ్ళు అటాక్ చేసేదానికి వీళ్ళ ఇంటి దాకా వచ్చిండేది అంతకుముందు మేము ఆల్రెడీ ఊరోళ్ళు పోయేసి రెండు దఫ్వాలు దండించి పంపించేయండము పిలుపులో ఒకటి పెద్ద పెద్దలు ఏలబడేది వద్దు మనం దండించుకుందాము పొద్దున్నే వాళ్ళు పెద్ద మనిషి కూడా పిలిపించి పొద్దున్నేకి ఏమైనా ఉంటే మాట్లాడుకుందాం అంత అంత కన్నా మనం ఇవన్నీ ఏమొద్దు వద్దు మనంతా ఒక తల్లిపెట్లు ఉండాలి మేము ఆల్రెడీ మాట్లాడి కూడా పంపించేయండి మళ్ళా యారే వాళ్ళతో పట్టుకొని వచ్చినాకనే వీళ్ళు ఇంత రామాయణం చేయడానికి ఇంత గలాట్లు చేయడానికి అవతల వచ్చినాక గలాట్లు చేస్తే కల్చెట్టుకోలే మేము ఊరి దగ్గర ఉన్నప్పుడు వీళ్ళు పిల్లోళ్ళు చిన్న చిన్న పిల్లోళ్ళు మాత్రమే ఆడుకొని ఆ తరకాడుకొని కలాట్ చేసుకుంటా ఉండే అప్పుడు మేమంతా ఉండి ఊరు వాళ్ళంతా మొత్తం దూరం ఇంకా చూసి ఏ పిల్లలు పెట్టాడుకుంటున్నారు అని చెప్పనేసి ఆడికి ఇద్దరు పిల్లలతో దండించి పంపించు బయడిచి ఇండ్లతో ఏ ఇండ్లు పంపించేనాక ఇండ్లు పంపించేసినాక మళ్ళీ ఇండ్లు తాకి పెట్లు గిట్లు ఎత్తుకొని వీళ్ళ ఇంటి దాకే వాళ్ళు వచ్చినారే కానీ వీళ్ళు ఎవరే కానీ వాళ్ళ ఇంటి ఈ పై వాళ్ళ దీంట్లో వాళ్ళ వీధిలోకి కూడా పిల్లల వీళ్ళ ఇంటి దాకే వీళ్ళంత కూప ఉంటే వీళ్ళింటి ది వచ్చారు అందరూ ఊరలంతా అంతా పియ్యి వద్దు అని చెప్పి అనేసి ఊర దబ్బుకొని పోతా ఉన్నా కూడా వాళ్ళ చేతిలో గండ్లు దొన్నలు ఉన్నాయి కట్లు ఉన్నాయి అన్నీ ఉన్నాయి అవంతా ఆల్రెడీ పొడుల్లో ఉన్నాయి అక్కడ వీడియో ఉంది మాకు మీకు తర్వాత నియమపచుకుని అందిస్తాం